Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ದೇವರ ಮನೆಯಲ್ಲಿ ಈ ಒಂದು ವಸ್ತುವನ್ನು ನೀವು ಇಡೋದ್ರಿಂದ ಮನೆಯಲ್ಲಿರುವಂತಹ ಯಜಮಾನನಿಗೆ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾದರೆ ಯಾವುದಾ ವಸ್ತು, ಆ ವಸ್ತುನ ಇಡೋದ್ರಿಂದ ಏನೇನೆಲ್ಲ ಬದಲಾವಣೆಗಳು ಆಗ್ತಾ ಬರುತ್ತೆ? ಸೊ ಹಾಗಾದರೆ ತಿಳ್ಕೋಬೇಕು ಅಂತ ಅನ್ನೋದಾದರೆ, ಒಂದು, ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಸತ್ತಿರುವಂತಹ ವ್ಯಕ್ತಿಗಳ ಫೋಟೋವನ್ನು ಇಡಬಾರದು. ಯಾವುದೇ ಕಾರಣಕ್ಕೂ, ಅದು ಯಾವುದೇ ಸಿಚುಯೇಷನ್ ಇರಲಿ. ಸೊ ನಮ್ಮ ಮನಸ್ಸಿನಲ್ಲಿ ಇರುತ್ತೆ, ಓಕೆ ಅವರು ನಮಗೆ ದೇವ್ರ ಥರ ಅಲ್ವಾ, ನಾವು ದೇವ್ರ ಮನೆಯಲ್ಲಿ ಅವ್ರ ಫೋಟೋ ಇಟ್ಟರೆ ಏನಾಗುತ್ತೆ ಅಂತ ಹೇಳೋದಾದರೆ, ನೋಡಿ, ದೇವರ ದೇವ ದೈವಶಕ್ತಿ ಅಂತ ಕೇಂದ್ರ ಅಂತ ಒಂದಿರುತ್ತೆ, ಮತ್ತು ಪಿತೃ ಶಕ್ತಿ ಕೇಂದ್ರ ಅಂತ ಒಂದಿರುತ್ತೆ. ಸೊ ನೀವು ಎರಡನ್ನೂ ಒಂದೇ ಜಾಗದಲ್ಲಿ ಇಡೋದ್ರಿಂದ ಎರಡು ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ, ಪಿತೃಶಕ್ತಿ ಬಲ ಜಾಸ್ತಿ ಆಗೋದ್ರಿಂದ ದೈವ ಬಲ ಅಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಎರಡರ ವೇವ್ಸ್ ಒಂದೇ ಆಗಿರೋದಿಲ್ಲ. ಸೊ ಅದರಿಂದ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಬರುತ್ತೆ. ಸೊ ಮನೆ ಯಜಮಾನನಿಗೆ ಆಲಸ್ಯ ಬರುವಂಥದ್ದು, ಅಥವಾ ಯಾವುದೇ ಕೆಲಸ ಮಾಡೋದಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಬರದೇ ಇರುವಂಥದ್ದು, ಅಥವಾ ಪಾಸಿಟಿವ್ ಥಿಂಕಿಂಗ್ ಅನ್ನೋದು ಕಡಿಮೆ ಆಗ್ತಾ ಬರುವಂಥದ್ದು. ಸೊ ಈ ಥರ ನಾವೇನಾದ್ರೂ ದೇವರ ಮನೆಯಲ್ಲಿ ಸತ್ತವರ ಫೋಟೋವನ್ನು ಇಡೋದ್ರಿಂದ ಪಿತೃಶಕ್ತಿ ಜಾಸ್ತಿ ಆಗುತ್ತೆ, ಅಥವಾ ಪಿತೃದೋಷ ಅನ್ನೋದು ಸಹ ಜಾಸ್ತಿ ಆಗುತ್ತೆ. ನಿಮಗೇನಾದ್ರೂ ಹೌದು, ಅವರು ದೇವರ ಸಮಾನ, ನಾವು ಅವರ ಪೂಜೆಯನ್ನು ಮಾಡಬೇಕಾಗುತ್ತೆ. ಸೊ ಅದೇ ಅದೇ ಥರ ನಿಮ್ಗೇನಾದರೂ ಇದೆ, ಯಾವುದೇ ಕಾರಣಕ್ಕೂ ದೇವರ ಪಕ್ಕ ಅವ್ರ ಫೋಟೋನ ಇಟ್ಟು ಪೂಜೆ ಮಾಡೋದು, ಅಥವಾ ದೇವರ ಮನೆಯೊಳಗಡೆ ಫೋಟೋನ ಇಟ್ಟು ಪೂಜೆ ಮಾಡೋ ಬದಲು ನೀವು ದಕ್ಷಿಣ ದಿಕ್ಕಿನಲ್ಲಿ, ದಕ್ಷಿಣ ಕೋಣೆ ಅಂತ ಒಂದು ಇರುತ್ತೆ, ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಒಂದು ಕೋಣೆ ಅಂತ ಇದ್ದರೆ ಅಲ್ಲಿ ಅವರ ಫೋಟೋವನ್ನು ಇಟ್ಟು ನೀವು ಡೈಲಿ ಪೂಜೆ ಮಾಡ್ಬೋದು. ಅದರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ನೀವು ದೇವ್ರ ಮನೆಯಲ್ಲೇ ತೊಗೊಂಬಂದ್ಬಿಟ್ಟು ಇಟ್ಬಿಟ್ಟು, ಇಲ್ಲ ಅವರು ದೇವ್ರ ಸಮಾನ ಹಾಗೆ ಹೀಗೆ ಅಂತ ಥಾಟ್ಸ್ಗಳನ್ನು ಇಟ್ಕೊಂಡು ಪೂಜೆ ಮಾಡೋದ್ರಿಂದ ದೈವಬಲ ಮತ್ತು ಪಿತೃಬಲ ಎರಡೂ ಇಂಬ್ಯಾಲೆನ್ಸ್ ಆಗಿ ನಿಮಗೇನೇ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ದೇವ್ರ ಮನೆಯಲ್ಲಿ ಸತ್ತವರ ಫೋಟೋನ ಇಡಲೇಬಾರ್ದು. ಸೊ ಇವತ್ತೇ ತಿಳ್ಕೊಳ್ಳಿ. ನಿಮ್ಗೆ ಇನ್ನೂ ಪೂಜೆ ಮಾಡಬೇಕು ಅಂತಂದರೆ ನಾನು ಹೇಳಿದ್ನಲ್ಲ, ಬೇರೆ ಕಡೆ ಇಟ್ಟುಬಿಟ್ಟು ಪೂಜೆ ಮಾಡಿ, ಅಥವಾ ಬೇರೆ ಯಾವುದಾದ್ರೂ ನಿರ್ಧಾರ ನಿರ್ಧಾರದೇ ಇರುವಂತಹ ಜಾಗದಲ್ಲಿ ಇಟ್ಟು ಸಹ ಪೂಜೆ ಮಾಡ್ಬೋದು. ಸೊ ಈ ಥರ ಮಾಡೋದ್ರಿಂದ ಯಾವುದೇ ತರಹದ ಇಂಬ್ಯಾಲೆನ್ಸ್ ಆಗೋದಿಲ್ಲ. ಇದನ್ನು ಬಿಟ್ಟು ಇನ್ನೂ ಯಾವ್ದಾರ ವಸ್ತುಗಳನ್ನು ಇಡಬಾರ್ದು ಅಂತ ಹೇಳೋದಾದರೆ, ನೀವು ಯೂಸ್ಡ್ ಕ್ಲೋತ್ಸ್ ಅಥವಾ ಯೂಸ್ ಮಾಡ್ತಿರುವಂತಹ ಬಟ್ಟೆಗಳೇನಾದರೂ ಇದ್ದರೆ ಮೇಯ್ನಾಗಿ ಕಪ್ಪು ಬಟ್ಟೆನ ದೇವ್ರ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಮತ್ತು ಒಡೆದೋಗಿರುವಂತಹ ವಿಗ್ರಹಗಳಾಗಿರಬಹುದು, ಸೊ ಫೋಟೋಸ್ ಆಗಿರ್ಬೋದು, ಅದನ್ನು ಸಹ ದೇವ್ರ ಮನೆಯಲ್ಲಿ ಇಡಬಾರ್ದು. ಪ್ರ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ದೇವ್ರ ಮನೆಗಳೇ ಮನೆ ಒಳಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಥಾಟು ಪಾಸಿಟಿವ್ ಆಗಿರಬೇಕು.
ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ ನಮಗೆ ನಾವು ಅಂದ್ಕೊಂಡಿರುವಂತಹ ಕೆಲಸಗಳು ನಡೆಯೋದಕ್ಕೆ ಶುರು ಮಾಡುತ್ತೆ ಮಾಡುತ್ತೆ. ಸೊ ಅದಕ್ಕೆ ಹೇಳ್ತಾ ಇರುವಂಥದ್ದು, ಇವತ್ತೇ ನಿಮ್ಮ ಮನೆಯಲ್ಲಿ ಏನಾದರೂ ದೇವ್ರ ಮನೆಯಲ್ಲಿ ಯಾರೂ ಹಿರಿಕರು ಫೋಟೋ ಇದ್ದರೆ ದಯವಿಟ್ಟು ಅದನ್ನು ತೆಗೆದು ಬಿಡಿ ಆ ಜಾಗದಿಂದ. ಸೊ ದೈವ ಬಲ ಇರೋ ಕಡೆ ದೈವ ಬಲಕ್ಕೆ ಮಾತ್ರ ಪೂಜೆಯನ್ನು ಸಲ್ಲಿಸಬೇಕು. ನೀವು ಅದನ್ನು ಬಿಟ್ಟುಬಿಟ್ಟು ಬೇರೆ ಥರದ ಥಾಟ್ಸ್ಗಳಿಂದ ಮಾಡೋದ್ರಿಂದ ತುಂಬಾ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗ್ತಾ ಬರುತ್ತೆ. ಇವತ್ತು ಬರೋದಿಲ್ಲ ಅಂತಂದ್ರೂ ಸಹ ನಾಳೆ ನಿಮಗೆ ಆ ಪ್ರಾಬ್ಲಮ್ಗಳು ಅರೈಸ್ ಆಗೇ ಆಗುತ್ತೆ. ಆದಷ್ಟು ಚೇಂಜ್ನ ಮಾಡೋದಕ್ಕೆ ಪ್ರಯತ್ನ ಪಡಿ. ಇಲ್ಲ ಅಂತಂದರೆ ನೀವು ಯಾವುದ್ಯಾವುದೋ ದೋಷಗಳ ಬಗ್ಗೆ ಮಾತಾಡ್ತಿರ್ತೀವಿ. ಸೊ ನನಗೆ ಹುಷಾರಿಲ್ಲ, ಆರೋಗ್ಯ ಯಾಕೋ ಸರಿಯೇ ಹೋಗ್ತಾ ಇಲ್ಲ, ಅಥವಾ ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಾನು ಅಂದ್ಕೊಂಡಿರುವಂತಹ ಕೆಲಸಗಳು ನಡೀತಾ ಇಲ್ಲ, ಸೊ ನನಗೆ ಯಾವುದೋ ಒಂದು ದುಡ್ಡು ಬರಬೇಕಾಗಿರುತ್ತೆ, ದುಡ್ಡು ಬರ್ತಾ ಇಲ್ಲ, ಸೊ ಯಾವುದೋ ಒಂದು ಶುಭ ಕಾರ್ಯ ನಡಿಬೇಕಾಗಿರುತ್ತೆ, ಅದು ನಡೀತಾ ಇರೋದಿಲ್ಲ. ಸೊ ಈ ಥರ ಎಲ್ಲ ಆಗ್ತಾ ಬರ್ತಾ ಇರುತ್ತೆ. ಸೊ ನಿಮಗೆ ಗೊತ್ತೇ ಆಗೋದಿಲ್ಲ ಏನಕ್ಕಿದೆಲ್ಲ ನಡೀತಾ ಇದೆ ಅಂತ ಅಂದ್ಬಿಟ್ಟು. ನಾವು ಅನ್ಕೊತೀವಿ ಓಕೆ ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಅಂತ ಹೇಳೋದಾದರೆ, ಫೋಟೋವನ್ನು ತೆಗೆದು ಬಿಡಿ, ದೇವರ ಮನೆಯಲ್ಲಿ ದೇವರ ಫೋಟೋ ಮಾತ್ರ ಇರಬೇಕು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. ಧನ್ಯವಾದಗಳು.